ಆತ್ಮೀಯ ಸ್ನೇಹಿತರೆ, ನಾನು ಚಿತ್ರದುರ್ಗದಿಂದ ಹೊರಟು ಹೊಗೆನಕಲ್ ಫಾಲ್ಸ್ ಹತ್ರ ಬಂದು ಇಲ್ಲಿ ಇದ್ದೀನಿ. ನನ್ನ ಪ್ರಯಾಣ ಇದಲ್ಲ, ನಾನು ಹೋಗಬೇಕಾಗಿರೋದು ಗೋಪಿನಾಥಂಗೆ. ಈ ಹೊಗೆನಕಲ್ ಫಾಲ್ಸ್ ದಾಟೋದ್ರೆ ಸಿಗುವುದೇ ವೀರಪ್ಪನ ಹುಟ್ಟೂರಾದ ಗೋಪಿನಾಥಂ. ನನಗೆ ವೀರಪ್ಪನ ಕಾಡು ನೋಡ್ಬೇಕಂತ ಭಾಳ ದಿವಸದಿಂದ ಆಸೆ ಇತ್ತು. ಆ ಆಸೆ ನೆರವೇರ್ತು. ಯಾಕಂದರೆ ಅವ್ರ ಊರಲ್ಲೇ ನನಗೆ ಕೆಲಸ ಇರೋದ್ರಿಂದ ನಾನು ಹೋಗ್ತಾಯಿದ್ದೀನಿ. ಯಾಕಂದರೆ ನಾನಿಲ್ಲಿ ಹೊಸದಾಗಿ ನಿರ್ಮಾಣವಾಗಿರುತ್ತಿರುವ ಸಫಾರಿ ಕೇಂದ್ರಕ್ಕೆ ಪೇಂಟಿಂಗ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಫಾರೆಸ್ಟ್ನವ್ರು ನನ್ನ ಇಲ್ಲಿಂದ ಬರ್ಮಾಡ್ಕೊತಾರೆ ಆ ಗೋಪಿನಾಥಂಗೆ. ನಾನು ಇಲ್ಲಿ ಬಂದು ತಲುಪೋಷ್ಟೊತ್ತಿಗೆ ರಾತ್ರಿಯಾಗಿ ಹೋಗಿತ್ತು. ಹೊಸ ಜಾಗ, ಆದರೆ ಬೇರೆ ವೀರಪ್ಪನ ಕಾಡು, ಅದೆಷ್ಟೋ ತಲೆಗಳನ್ನ ಇಲ್ಲಿ ರುಂಡ ಶಿರಚ್ಛೇದನ ಮಾಡಿದಂಥ ಜಾಗ ಇದು. ನಾನು ಇನ್ನು ಇಲ್ಲಿ 25 ದಿನ ಇಲ್ಲಿರಬೇಕಾಗುತ್ತೆ. ಅದಕ್ಕೋಸ್ಕರ ನನಗೆ ಫಾರೆಸ್ಟ್ನವರು, ಅರಣ್ಯ ಇಲಾಖೆಯವರು ನನಗಿಲ್ಲಿ ಉಳ್ಕೊಳೋದಕ್ಕೆ ಒಂದು ಜಾಗ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಈ ಜಾಗ. ಬೆಳಗ್ಗೆ ಆಗ್ತಿದ್ದಂಗೆ ಈ ಗೋಪಿನಾಥಂ ಡ್ಯಾಮ್ ಮೇಲೆ ಬಂದೆ. ಈ ನೋಡ್ತಿದ್ದಂಗೆ ಸ್ವರ್ಗನೇ ಭೂಮಿ ಮೇಲೆ ಐತೆ ಅನ್ನೋಂಗೆ ಆಗ್ಬಿಡ್ತು. ಅಷ್ಟು ಸೊಗಸಾಗಿತ್ತು ಅಲ್ಲಿನ ಪಕ್ಷಿಗಳು ಆಗಿರ್ಬೋದು, ದೂರಕ್ಕೆಲ್ಲೋ ಆನೆ ಸೌಂಡು. ಇದ್ರ ಬಗ್ಗೆ ನನಗೆ ವರ್ಣನೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಬೆಚ್ಚಿ ಬಿದ್ದೋಗಿದೆ ಈ ಜಾಗ ನೋಡಿ. ನಾಗಮಲೆ ಬೆಟ್ಟ ನೋಡ್ಬೇಕಂತ ನನಗೆ ಭಾಳ ದಿವಸದಿಂದ ಆಸೆ ಇತ್ತು. ಅವ್ರು ಇಲ್ಲಿರೋರು ವಾಚರ್ ಹೇಳಿದರು, ಸರ್ ನಿಮಗೆ ದೂರ ಕಾಣುತ್ತಲ್ಲ ಅದೇ ನಾಗಮಲೆ ಬೆಟ್ಟ, ಇಲ್ಲಿ ನಮಗೆ ಇಲ್ಲಿಂದ ಭಾಳ ಹತ್ರ ಅಂತಂದರು. ಅದೇನೇ ಇರಲಿ, ಈ ಗೋಪಿನಾಥಂ ಡ್ಯಾಮ್ ಅಂತೂ ಎಂಥವ್ರಿಗೂ ಮಾತೇ ಬರಲ್ಲ. ಇಲ್ಲಿ ಹಂಗೆ ನಿಂತ್ಕೊಂಬಿಡ್ತಾರೆ ಈ ಪ್ರಕೃತಿ ಸೌಂದರ್ಯ ನೋಡ್ತಾ. ಅಷ್ಟು ಸೊಗಸಾದಂಥ ಜಾಗ ಇದು. ಈ ಬೆಟ್ಟ ಎಲ್ಲ ವೀರಪ್ಪನ ಇದ್ದಂಥ ಜಾಗ ಇದು. ವೀರಪ್ಪನ ಪೂಜೆ ಮಾಡ್ತಿದ್ದಂಥ ಮುನೇಶ್ವರ ದೇವರು ಇದು. ಇಲ್ಲಿಂದ ಸಾಗುತ್ತಾ ಹೋದರೆ ಪೂರ್ತಿ ದಟ್ಟ ಕಾಡು, ವೀರಪ್ಪನ ಇದ್ದಿದ್ದಂಥ ಜಾಗ ಇದು. ಇಲ್ಲೇ ಒಂದು ಅಡುಗು ತಾಣಗಳೆಲ್ಲ ಮುಂದೆ ಸಾಕಷ್ಟು ಇದ್ದಾವೆ, ವೀರಪ್ಪನ ಜಾಗಗಳು ಇವೆಲ್ಲ. ಇಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ ನಾಗಮಲೆ ಬೆಟ್ಟಕ್ಕೆ. ಇಲ್ಲಿಂದ ಭಾರಿ ಕಠಿಣವಾದಂಥ ದಾರಿ. ಅದ್ರ ದಾರಿ ಉದ್ದಕ್ಕೂ ನಮಗೆ ಸಿಗುವಂಥ ಗಿಡ ಮರ ಬೆಟ್ಟ ಕಣಿವೆಗಳಂತೂ ಅದ್ಭುತ ಅಂದರೆ ಅದ್ಭುತ. ಇಲ್ಲಿಂದ ನಾಗಮಲೆ ಬೆಟ್ಟಕ್ಕೆ ಸಾರ್ವಜನಿಕರಿಗೆ ಅನುಮತಿ ಇಲ್ಲ ಹೋಗುವುದಕ್ಕೆ. ಯಾಕಂದರೆ ಮುಂದೆ ಅಷ್ಟು ದುರ್ಗಮವಾದಂಥ ದಾರಿ. ಹೋಗ್ತಾ ಹೋಗ್ತಾ ಬರೀ ದೊಡ್ಡ ಬಂಡೆ ಕಲ್ಲುಗಳನ್ನು ಹತ್ತಿ ಹೋಗ್ಬೇಕು ಜೀಪು. ತುಂಬ ಕಠಿಣವಾದಂಥ ದಾರಿ.
ಎಷ್ಟು ಭಯಂಕರ ದುರ್ಗಮವಾದಂಥ ರಸ್ತೆಯಲ್ಲಿ ನಾವು ಮುಂದೆ ಮೇಲೆ ಹೋಗ್ತಾ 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 ನಮಗಂತೂ ರೋಮಾಂಚಕಾರಿಯಾದಂಥ ಅನುಭವ. ಅಲ್ಲಿಂದ ನೋಡಿದ್ರೆ ನಮಗೆ ಹಿಮಾಲಯ ಪರ್ವತಗಳು ನೋಡಿದಷ್ಟೇ ಖುಷಿ ಆಯಿತು. ಯಾಕಂದರೆ ಎತ್ತ ನೋಡಿದರೂ ಮಂಜು ಆವರಿಸ್ಕೊಂಡ್ಬಿಟ್ಟಿತ್ತು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಮಂಜು. ನಮಗೆ ಮುಂದಕ್ಕೆ ಹೋಗೋದಕ್ಕೆ ಮನಸ್ಸೇ ಬರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಈ ದೃಶ್ಯಾವಳಿಗಳಂತೂ. ಅದೇ ಕಲ್ಲು ಬಂಡೆಗಳ ದಾರಿ ಸಾಗುತ್ತಾ ನಮ್ಮ ಪ್ರಯಾಣ ನಾಗಮಲೆ ಬೆಟ್ಟಕ್ಕೆ ನಮ್ಮ ಪ್ರಯಾಣ ಸಾಗುತ್ತಾ ಇದೆ. ನಾಗಮಲೆ ಬೆಟ್ಟದ ತುದಿಯವರೆಗೂ ಜೀಪ್ ಬರುತ್ತೆ. ಇಲ್ಲಿಂದ ನಮಗೆ ಬೆಟ್ಟ ಬರೀ ಕೇವಲ 3 ಕಿಲೋಮೀಟ್ರು ನಾಗಮಲೆ ಬೆಟ್ಟ. 77 ಬೆಟ್ಟಗಳ ಮಲೆಗಳಲ್ಲಿ ಒಂದಾದಂಥ ನಾಗಮಲೆ ಬೆಟ್ಟವು ಒಂದು. ಮಹದೇಶ್ವರ ಸ್ವಾಮೀಜಿಗಳು ಇಲ್ಲಿ ಬಹಳ ಪವಾಡ ನಡೆಸಿದಂಥ ಪುಣ್ಯಸ್ಥಳ. ನಮಗೆ ಕೈಕಾಲಲ್ಲಿ ಶಕ್ತಿ ಇದ್ದಾಗಲೇ ಒಮ್ಮೆ ಆದರೂ ನಾವು ಒಂದು ಸರಿನಾದರೂ ಜೀವನದಲ್ಲಿ ನಾವು ನಾಗಮಲೆ ಬೆಟ್ಟ ಒಮ್ಮೆ ಆದರೂ ನೋಡಲೇಬೇಕಾದಂಥ ಪುಣ್ಯಸ್ಥಳ ಈ ನಾಗಮಲೆ ಬೆಟ್ಟ. ಈ ಬೆಟ್ಟ ಏರ್ತಿದ್ದಂಗೆ ನಮ್ಮ ಜೀವನದಲ್ಲಿ ಏನೇನೋ ಜಂಜಾಟಗಳಿರ್ತವೆ, ಅವೆಲ್ಲ ಕಳೆದೋಗ್ಬಿಡ್ತವೆ. ನಾವು ಈ ಬೆಟ್ಟ ಹತ್ತಿ ನೋಡಿದಕ್ಕೆ ಅದು ಎಷ್ಟು ಹೇಳೋಕ್ಕೆ ಬರಲ್ಲ ಅಂಥ ಒಂದು ಪುಣ್ಯಸ್ಥಳ ಈ ನಾಗಮಲೆ ಬೆಟ್ಟ. ಏನೋ ನನ್ನ ಪುಣ್ಯ, ಅರಣ್ಯ ಇಲಾಖೆಯವರು ನನಗಿಲ್ಲಿ ಹೋಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ರು. ಅವರಿಗೆ ನನ್ನ ಧನ್ಯವಾದಗಳು. ಯಾಕಂದರೆ ಇಂಥ ಒಂದು ಪುಣ್ಯಕ್ಷೇತ್ರನ ದರ್ಶನ ಮಾಡೋಕ್ಕೆ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇಷ್ಟೊತ್ತು ನನ್ನ ವಿಡಿಯೋ ವೀಕ್ಷಣೆ ಮಾಡೋಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.